ರೀ, ಜಗತ್ನಾಗ ಅತಿ ದೊಡ್ಡ ಜಾದು ಎಲ್ ನಡಿತೈತಿ ಹೇಳ್ರಿ?
ಬ್ಯೂಟಿ ಪಾರ್ಲರ್ದಾಗ. ಹೋಗುವಾಗ ಒಬ್ಬಕ್ಕಿ, ಬರುವಾಗ ಇನ್ನೊಬ್ಬಕ್ಕಿ. ಇದಕ್ಕಿಂತ ದೊಡ್ಡ ಜಾದು ಇನ್ನೆಲ್ ನಡ್ಯಾಕ್ ಸಾಧ್ಯ ಐತಿ?
ಹಲೋ
ಹಲೋ.
ಹಾ ಹೇಳ.
ಎಲ್ಲದಿ?
ಹಾ ಇಲ್ಲೇ ಇದ್ದ, ಏನಾಯ್ತು?
ಇವತ್ ನನ್ ಬರ್ತಡೇ ಅದ.
ಬರ್ತಡೇ ಇದ್ರ
ಗಿಫ್ಟ್ ತಂದ್ ಕೊಡಲ್ಲ?
ಗಿಫ್ಟ್ ಬೇಕು, ಏನ್ ಬೇಕು?
ನಾ ಏನ್ ಹೇಳಿದ್ರು ತಂದ್ ಕೊಡ್ತಿ?
ಏ ನೀ ಏನ್ ಹೇಳಿದ್ರು ತಂದು ಕೊಡ್ತೀನಿ, ಏನ್ ಬೇಕು?
ಆ ಹಂಗಾರ್ ನನ್ಗ್ ಚಂದ ಮಾಮನ್ ತಂದ್ ಕೊಡು.
ಚಂದ ಮಾಮ?
ಹಾ.
ಚಂದ ಮಾಮ ನೀನು ತಂದು ಕೊಟ್ಟೇನ್ ಭೂಮಿ ಸುತ್ತೇನ್ ನಿಮ್ಮ ಅಪ್ಪ ತಿರುಗ್ತಾನೆ?
ಹಲೋ
ಹಲೋ, ನಾಗೇಂದ್ರ ಇದ್ದಾರಾ?
ಹಾ, ಅವ್ರು ಸ್ನಾನ ಮಾಡ್ತಾ ಇದ್ದಾರೆ. ನೀವು?
ನಾನು ಸ್ನಾನ ಬೆಳಿಗ್ಗೆನೆ ಮಾಡಿದೆ.
ಪೇಪರ್ನಾಗ ಕೊಟ್ಟಾರ, ಸರ್ವೆ ಅಂದ್ರದಾಗ ನಲ್ವತ್ತು ಪರ್ಸೆಂಟ್ ಗಂಡುಗಳು ಹೆಂಡತಿಗೆ ಹೆದರ್ತಾರಂತ.
ಮತ್ತು ಉಳಿದ ಅರವತ್ತು ಪರ್ಸೆಂಟ್ ಗಂಡುಗಳು?
ಅರವತ್ತು ಪರ್ಸೆಂಟ್ ಗಂಡುಗಳು ಹೆಂಡತಿಯಾರಿಗೆ ಹೆದರಿ ಸರ್ವೆದಾಗ ಬಂದಿಲ್ಲಂತ.
ರೀ, ಒಂದ್ ಸಾವಿರ ರೂಪಾಯಿ ಕೊಡ್ರಿ.
ಏ ನೋಟ ಪ್ರಿಂಟ್ ಮಾಡೋ ಮಷಿನ್ ಐತ ನನ್ನ ಕಡೆ. ಯಾವಾಗ ನೋಡಿದ್ರು ರೊಕ್ಕ ಕೇಳ್ತಿಯಲ್ಲ ಬರೀ. ಏ, ಇಲ್ಲಿ ಹೋಗಿ ನನ್ನ ಕಡೆ. ಅಂದಂಗ ಎದಕ್ ಬೇಕಾಗಿತ್ತ?
ಮಮ್ಮಿ ಮನಿಗ್ ಹೋಗ್ ಬರ್ಬೇಕಿತ್ತ ಅದಕ್ಕ.
ಹೌದಾ? ತಗೋ ಹಿಡಿ, ತಗೋ ಹಿಡಿ, ತಗೋ ಹಿಡಿ. ಪೂರಾ ಮಾತಾಡ್ಬೇಕಪ್ಪ, ಹಂಗ ಅರ್ಧ ಅರ್ಧ ಮಾತಾಡ್ಬಾರ್ದ. ತಗೋ ಹಿಡಿ, ಒಂದೇನು ಎರಡ್ ಸಾವಿರ ತಗೋ, ತಗೋ ಹಿಡಿ, ತಗೋ.
ಮನು, ಪಾರ್ಕ್ ಹೋಗಿದ್ ಬರ್ತೀನಿ.
ಅಲ್ಲಿ ಪ್ರಾಣಿಗಳಿಗೆ ಅಲೌ ಮಾಡಲ್ಲ.
ಅದಕ್ಕೆ ನೀನ್ ಕರ್ಕೊಂಡ್ ಹೋಯ್ತಾ ಇಲ್ಲ.
ಏನ್ರಿ?
ಹ್ಮ್ ಹೇಳ.
ಸಂಸ್ಕೃತ್ನ್ಯಾಗ ಹೆಂಡತಿಗೆ ಏನಂತ ಕರೀತಾರ?
ಸಂಸ್ಕೃತ ಅಲ್ಲ, ಎದರಾಗೂ ಹೆಂಡತಿ ಏನು ಅನಾಕ ಬರುದಿಲ್ಲ.
ರೀ.
ಏನ?
ಮಾರ್ಕೆಟ್ ನ್ಯಾಗ ಒಂದ್ ಚಂದಂತ ಹುಡುಗಿ ನಿಮ್ಮನ್ ನೋಡ್ ನಕ್ರ ಅವಾಗ ನೀವ್ ಏನ್ ಮಾಡ್ತೀರಿ?
ಈ ಪ್ರಶ್ನೆಕ್ ನಾ ಉತ್ತರ ಹೇಳ್ಬೇಕಂದ್ರ ನಂದೊಂದು ಡೌಟ್ ಐತಿ. ಆ ಡೌಟ್ ಕ್ಲಿಯರ್ ಮಾಡಿದ್ರ ಅಷ್ಟ ಈ ಪ್ರಶ್ನೆಕ್ ಉತ್ತರ ಹೇಳ್ಬೋದ್ ನಾ.
ಅದೇನ್ ನಿಮ್ ಡೌಟಾ?
ಆ ಹುಡುಗಿ ನನ್ನ ನೋಡಿ ನಗುವಾಗ ನೀ ಎಲ್ಲಿರ್ತಿ? ಮತ್ತ್ ಅದ್ನ ಹೇಳ್ಬೇಕಲ್ ನೀ. ಅರ್ಧಂಬರ್ಧ ಪ್ರಶ್ನೆ ಕೇಳ್ತಿ, ಮತ್ ನೀನ ಸಿಟ್ ಮಾಡ್ಕೋತಿ.
ರೀ, ನನಗೂ ಇನ್ಸ್ಟಾಗ್ರಾಮ್ I D open ಮಾಡಿ ಕೊಡ್ರಿ.
ಓಪನ್ ಮಾಡಿ ಕೊಡ್ತೇನೆ, ನಿಂಗೆ ನಡ್ಸಾಕ್ ಬರ್ಬೇಕಲ್ಲ ಮಳ್ಳ.
ನೀವು ನಡೆಸ್ರಿ, ನಾ ನಿಮ್ ಹಿಂದೆ ಕುಂದಿರ್ತೀನಿ ಅಂತ.